ಇಷ್ಟು ದಿನ ಅವ್ರ ಮಾಡ್ಕೊಂಡಿದ್ರು. ಇವಾಗ ಅವ್ರ ಕೈಲಿ ಏನೂ ಆಗಲ್ಲ, ಯಾರು ನೋಡ್ಕೊಳ್ಳೋರಿಲ್ಲ.
ಹಾ, ನೋಡ್ಕೊಳ್ಳೋರಿಲ್ಲ ಅಂದ್ರೆ
ನೋಡ್ಕೊಳ್ಳೋರಿಲ್ಲ ಅಂದ್ರೆ ಯಾರು ಇಲ್ಲ. 40 ವರ್ಷದಿಂದ ನಮ್ಮೂರಲ್ಲಿ ಇದ್ರು, ಹೆಂಡತಿ ಮಕ್ಕಳು ಯಾರು ಇಲ್ಲ.
ಹೆಂಡತಿ ಮಕ್ಕಳು? ಹೌದಾ, ಬನ್ನಿ ಕೂತ್ಕೊಳ್ಳಿ. ಕೂತ್ಕೊಳ್ಳಿ. ಯಾವ ಸ್ಟೇಷನ್? ಚೋಳೂರಾ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. Cholur police station ಇಂದ ಈ ವ್ಯಕ್ತಿನ ಕರ್ಕೊಂಡು ಬಂದಿದ್ದಾರೆ. ಗುಬ್ಬಿ ಹತ್ರ ಊರತ್ತೆ, ಊರಣ ಆಗಲ್ವಾಡಿ ಅಂತ.
ಗುಬ್ಬಿ ಹತ್ರ ಆಗಲವಾಡಿ, ಕೋಡಿಹಳ್ಳಿ, ಯಾರು ಇಲ್ಲ.
ಈಗ ಇವ್ರಿಗೆ ಮಕ್ಕಳು ಯಾರು ಇಲ್ಲ. ಯಜಮಾನ್ರೆ, ನಿಮ್ಮ ಹೆಸರೇನು? ಚಂದ್ರು. ನಿಮ್ಮ ವೈಫ್ ಹೆಸರು? ಹೆಂಡತಿ ಹೆಸರು? ಕರಿಬಸಮ್ಮ. ಮಕ್ಕಳು? ಒಬ್ಬ ಮಗನಾ? ಏನ್ ಹೆಸರು?
ಚಂದ್ರ.
ಕುಮಾರ. ಎಲ್ಲಿದ್ದಾರೆ ಕುಮಾರ್ ಅವರು? ಎಲ್ಲವ್ರೆ? ನೋಡ್ಕೊಳಲ್ಲ.
ಆಗಲಡಲ್ಲಿ ಇದ್ದಾರೆ.
ಇದಾರೆ, ಗೊತ್ತು ನಿಮ್ಗೆ ಇರೋದವ್ರು?
ಹಾ, ಇರೋದು ಗೊತ್ತು.
40 ವರ್ಷ ಆಗೈತಿ ಬಿಟ್ಟೋಗಿ.
ಯಾರು?
ಅವ್ರ ಮಗ ಹೆಂಡತಿ ಇಬ್ರು ಬಿಟ್ಟೋಗಿ 40 ವರ್ಷ ಆಗೈತಿ.
ಹಾ,
ನಾವು ಹುಟ್ಟೋಕ್ಕಿಂತ ಮುಂಚಿಂದಲೂ ಇವ್ರೊಬ್ರೇ ಒಂಟಿನೇ.
ಹೌದಾ? ಏನ್ ಕೆಲಸ ಮಾಡ್ಕೊಂಡಿದ್ರು?
ಮಾಮೂಲಿ ಯಾರ
ಕೂಲಿ ಕೆಲಸ ಮಾಡ್ಕೊಂಡಿದ್ರು, ಯಾರ ಹತ್ರ ಕೆಲ್ಸಕ್ಕೆ ಹೋಗೋದು, ಹಿಂಗೆ ಯಾರೋ ಊಟ ಕೊಡೋದು, ಮನೆ ತಗೊಂಡು ಊಟ ಇಕ್ಕೋದು, ಆ ತರ ಮಾಡ್ಕೊಂಡು ಊಟ ಅಲ್ಲಿ ಇಲ್ಲಿ ಊಟ ಮಾಡ್ಕೊಂಡು ಜೀವನ ಮಾಡ್ಕೊಂಡಿದ್ರು.
ಹಾ ಹಾ
ನಾವು ಮೊನ್ನೆ ಈ ತರ ಆಗಿದೆ, ಇವಾಗಾದ್ರೂ ಏನೋ ಹೋಗಿ ಸಾಕ್ರಿ ನೋಡ್ಕೇಳ್ರಿ ಅಂತ ಹೇಳಿ ಅವ್ರ ಮನೆ ಹತ್ರ ಹೋಗಿ ಕೇಳಿವು.
ಹಾ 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 ಹಾ
ಅವ್ರ ಮನೆ ಹತ್ರ ಮಗನ್ನು ಹೆಂಡತಿನೂ ಇಬ್ಬರನ್ನು ಕೇಳಿವು.
ಹಾ
ಇಲ್ಲ, ಅವತ್ತಿಂದ 40 ವರ್ಷದಿಂದಲೇ ಇದ್ದದ್ದು, ಇವತ್ತು ನಮಗೆ ಬೇಕಾಗಿಲ್ಲ, ನಮಗೂ ಅವ್ರಿಗೂ ಸಂಬಂಧ ಇಲ್ಲ, ನಾವು ಅವ್ರು ಯಾರು ಅಂತಾರೆ ನಮಗೆ ಗೊತ್ತಿಲ್ಲ, ನಾವ್ ಎಲ್ಲಿಗೂ ಬರೋದು ಇಲ್ಲ, ಏನು ಇದು ಬೇಡ, ಎಲ್ಲಾರು ತಗೊಂಡೋಗಿ ಎಲ್ಲ ಏನಾರ ಮಾಡ್ಕೊಂಡ್ರಿ, ಇಲ್ಲ ಅಲ್ಲೇ ಬಿದ್ದು ಸತ್ತೋಗ್ಲಿ, ಏನಾರ ಮಾಡ್ಕೊಂಡ್ರೆ ನಿಮ್ಮನೆಗೇನ್ ಇಲ್ವಲ್ಲ, ಅವರೆಲ್ಲ ಬೇರೆ ಕಡೆ ಅಲ್ವಾ ಇರೋದು, ಬೇರೆ ಮನೆಯಲ್ಲಿ ನಿಮ್ಗೇನ್ ಪ್ರಾಬ್ಲಮ್ ಇಲ್ವಲ್ಲ ಅಂತ ಹೇಳಿದ್ರು.
ಹಾ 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 ಹಾ
ನಾವಿಲ್ಲ, ನಾವು ನಮ್ಮೂರಲ್ಲಿ ನೋಡಕ್ಕಾಗಲ್ಲ ಕಣ್ಣಾಗೆ, ಇಷ್ಟ ದಿನ ಊಟ ಎಲ್ಲ ಕೊಟ್ಟು ಎಲ್ಲ ಇದು ಮಾಡಿದೀವಿ, ಇವಾಗ ಕೈಯಾಗ ಊಟ ಮಾಡಕ್ಕಾಗಲ್ಲ, ಹಂಗಾಗಿ ಎಲ್ಲಾರು ತಗೊಂಡೋಗಿ ಈ ತರ ಜನಸ್ನೇಹಿತ ಆಶ್ರಮಕ್ಕೆ ಬಿಟ್ಕೊತೀವಿ ಅಂತ ಹೇಳಿ ಎಲ್ಲರಿಗೂ ಸ್ಟೇಷನ್ ಹತ್ರ ಬಂದು ಅಲ್ಲಿ ಈ ತರ ಕೇಳೋದಕ್ಕೆ ಸ್ಟೇಷನ್ನಾಗೆ ಈ ತರ ಮಾಡ್ಕೊಂಡು ಕೊಡ್ತೀನಿ ಬಿಟ್ಬರ್ರಿ ಅಂತ ಹೇಳಿದ್ರು.
ಹಾ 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 ಸ್ಟ್ರೋಕ್ ಆಗಿದೆ. ಹಾ,
ತಿರುಗಿ
ಈಗ ನಾಳೆ ಏನಾರು ಹೆಚ್ಚು ಕಮ್ಮಿ ಆದ್ರೆ?
ಊರಲ್ಲೆಲ್ಲ ಸಪೋರ್ಟ್ ಇದೆ, ಸ್ಟೇಷನ್ ಸಪೋರ್ಟ್ ಇದೆ, ಊರಲ್ಲಿ ಸಪೋರ್ಟ್ ಇದೆ, ಮತ್ತೆ ಸ್ಟೇಷನ್ ಅಲ್ಲೂ ನಾವು ಹೇಳಿ ಬಂದಿದೀವಿ ಎಲ್ಲ, ಏನೇ ಪ್ರಾಬ್ಲಮ್ ಅಂದ್ರೆ ನಿಮ್ ಜವಾಬ್ದಾರಿ ಅವ್ರ ಕಡೆಯಿಂದ, ಇಲ್ಲ ಕರೆಸ್ರಿ, ಅವ್ರನ್ನ ಕರೆಸಿ ಸೈನ್ ಹಾಕ್ಸ್ರಿ, ನಮ್ಗೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ಅವ್ರು ಬರ್ಕೊಂಡು ಕೊಟ್ಟೋಗ್ಲಿ ಅಂತೇಳಿ.
ಹಾ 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 ಹಾ.
ಅವ್ರಿಲ್ಲ ನಾವು ಬರೋಲ್ಲ, ಏನೇ ಬಂದ್ರು ನಾವು ನೋಡ್ಕೊಂತೀವಿ, ಕರ್ಕೊಂಡು ಹೋಗ್ಬಿಟ್ಟು ಹೋಗಿ ಅಂತೇಳಿ ಅವ್ರು ಹೇಳೋದಕ್ಕೆ ನಾವು ಕರ್ಕೊಂಡು ಹೋಗಿದ್ವಿ.
ಹೌದಾ ಯಜಮಾನ್ರೆ, ಈಗ ಹೆಂಡತಿ ಮಕ್ಳಿದ್ದು ಆಶ್ರಮಕ್ಕೆ ಬಂದಿದ್ದೀರಾ, ಯಾರು ನೋಡ್ಕೊಳ್ಳಲ್ಲ. ಎಷ್ಟು ವರ್ಷದಿಂದ ಇದ್ದೀರಾ ಈ ಊರಲ್ಲಿ? ಮಾತಾಡಕ್ ಆಗಲ್ಲ.
ಚೆನ್ನಾಗ್ ಮಾತಾಡೋರು, ಚೆನ್ನಾಗ್ ಕೆಲ್ಸಾನು ಮಾಡೋರು.
ಅದೇ ಚೆನ್ನಾಗಿ ಮಾತಾಡೋರು.
ಹಾ,
ಇವಾಗ ಮೊನ್ನೆ ಈ ತರ ಆಗಿದೆ.
ಏನ್ ಕೆಲಸ ಮಾಡ್ತಿದ್ರು ಮುಂಚೆ?
ಕಡ್ಡಿ ಗರಿ ಕಡ್ಡಿ ಸಿಕ್ಕೊಂಬರೋದು, ತೋಟಕ್ಕೆ ಹೋಗಿ ಅವನ್ನ ಎರಿಯೋದು, ಮಾರೋದು, ಕಾಯಿ ಕಿತ್ಕೊಂಬರೋದು, ಅವರಲ್ಲಿ ಸ್ವಲ್ಪ ಕಾಯಿ ಬೀಳವು ಅವನ್ ಮಾರ್ಕೊಳೋದು, ಅದ್ರ ತರ ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ರು.
ಹಾ ಹಾ. ಸ್ನೇಹಿತರ ನಮಸ್ಕಾರ. ನೋಡಿ, ಕೊನೆಗಾಲದಲ್ಲಿ ಯಾರು ಕೂಡ ಕೈ ಹಿಡಿಯೋದಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಹೆಂಡತಿನೂ ಇದಾರಂತೆ, ಮಕ್ಳು ಇದಾರಂತೆ. ಬಟ್ ಇವಾಗ 40 ವರ್ಷದಿಂದ ಇವ್ರ ಜೊತೆಲಿ ಇಲ್ಲ ಅಂದಾಗ ಇವರು ಅವ್ರನ್ನ ಹೆಂಗ್ ನೋಡ್ಕೊಂಡಿದಾರೋ, ಅವ್ರು ಇವ್ರನ್ನ ಹೆಂಗ್ ನೋಡ್ಕೊಂಡಿದಾರೋ.
ಹಾ, ಹೆಂಗ್ ನೋಡ್ಕೊಂಡಿದ್ದಾರೆ.
ಸೊ ಅವ್ರನ್ನ ನಾವು ಬೈಯೋದಲ್ಲ, ಇಲ್ಲಿ ವಿಚಾರಗಳನ್ನ ಯೋಚನೆ ಮಾಡಿ ಮಾತಾಡ್ಬೇಕಾಗತ್ತೆ.
ಹಾ,
ಸೊ ಗೊತ್ತಿಲ್ಲ, ಇವರು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ಅವರು ಇವ್ರ ಬಗ್ಗೆ ಅವರು ತಲೆ ಕೆಡ್ಸ್ಕೊಂಡಿರೋರು ಅನ್ಸುತ್ತೆ. ಈಗ 40 ವರ್ಷಗಳಿಂದ ಇವ್ರ ಸಂಬಂಧ ಜೊತೆಲಿ ಇಲ್ದೇ ಇರೋ ಕಾರಣ ಇವ್ರನ್ನ ಇವತ್ತು ಅನಾಥವಾಗಿ ಬಿಟ್ಟಿದ್ದಾರೆ. ಸೊ ಅದು ಏನೇ ಇರ್ಲಿ, ಮಾನವೀಯತೆ ದೃಷ್ಟಿಯಿಂದ ಆದ್ರೂ ನೋಡ್ಬೇಕು ಅನ್ನೋದು ನನ್ನ ಉದ್ದೇಶ. ಜೊತೆಗೆ ಇವ್ರಿಗೆ ಅಣ್ಣ ತಮ್ಮ ಯಾರು ಇಲ್ಲ, ಬಂಧು ಬಳಗ, ಮತ್ತೆ ಹೆಂಗೆ ಮಲಗೋದು, ತಿಂಡಾಕ, ಊಟ ಗೀಟ ಎಲ್ಲ ಏನ್
ಯಾರು ಇಲ್ಲ ಇಲ್ಲ.
ಅವರೇ ಇವರೇ ರೈಸ್ ಮಾಡ್ಕೊಳೋರು, ಸಾಂಬಾರ್ ಯಾರೋ ಊರಲ್ಲಿ ಎಲ್ಲಾರ ಮನೆಯಲ್ಲೂ ಕೊಡೋರು, ಊಟ
ಮಾಡ್ತೀವಿ?
ಬೇರೆ ಮನೆಗಳು ಇಸ್ಕೊಂಬರೋರು
ಸಾಂಬಾರೆಲ್ಲ ಕೊಡೋರು,
ಹ್ಮ್ ಹ್ಮ್ ಹ್ಮ್
ಇಸ್ಕೊಂಡ್ ಊಟ ಮಾಡೋರು.
ಎಲ್ಲಾರು ಸಾಕೋರು, ಎಲ್ಲ ಏನ್ ಬೇಕಾದ್ರೂ ತಂಡ ಕೊಡೋರು. ಆಮೇಲೆ ಅವೇನು ಓಡಾಡೋದಲ್ಲ, ಬಂದ್ ಇಸ್ಕೊಂಡ್ ಹೋಗೋದು, ಊಟ ಏನ್ ಬೇಕಾದ್ನೆಲ್ಲ ಇಸ್ಕೊಂಡ್ ಹೋಗೋದು.
ಹ್ಮ್ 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 ಹ್ಮ್.
ಆಮೇಲೆ ಭಾನುವಾರ, ಮೊನ್ನೆ ಭಾನುವಾರದಿಂದ ಹಿಂಗಾಗಿದೆ.
ಭಾನುವಾರದಿಂದ ಹಿಂಗಾಯ್ತು.
ಯಜಮಾನ್ರಿ ಇಲ್ಲಿ ಇರ್ತೀರಾ? ಇಲ್ಲಿಂದ ಆಚೆ ಬಿಡಲ್ಲ, ಆಚೆ ಬಿಡಲ್ಲ, ಇಲ್ಲಿ ಗೇಟಿಂದ ಆಚೆ ಬಿಡಲ್ಲ, ನಾವು ಇಲ್ಲೇ ಇರ್ಬೇಕು. ಆಮೇಲೆ ನಾಳೆ ನಾನು ಊರ್ಗ್ ಹೋಗ್ಬೇಕು ಅಂದ್ರು ನಾವು ಕಳ್ಸಲ್ಲ, ಯಾಕಂದ್ರೆ ಇಲ್ಲಿ ಸ್ಟೇಷನ್ ಲೆಟರ್ ಆಗೈತೆ, ಊರಿಂದ ಲೆಟರ್ ಬಂದೈತೆ, ಮೊದ್ಲೇ ಹೇಳ್ಬಿಡ್ತೀನಿ. ಆಮೇಲೆ ಬಲವಂತವಾಗಿ ಇಕ್ಕೊಳ್ಳೋದು ಏನೂ ಇಲ್ಲ ಇಲ್ಲಿ.
ಇಲ್ಲ ಸರ್, ಇಲ್ಲ.
ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಏನೋ ಕಷ್ಟ ಸುಖಕ್ಕೆ ನಿಮ್ಮನ್ನ ಪ್ರೀತಿಯಿಂದ ಮಾತಾಡ್ಸ್ಬೋದು, ಇಷ್ಟೇ ನಾನು ಮಾಡಕ್ಕಾಗೋದು. ಅರ್ಥ ಆಯ್ತಾ? ಇರೋಷ್ಟು ದಿನ ದೇವ್ರ ಧ್ಯಾನ ಮಾಡ್ಕೊಂಡು ಇರ್ಬೇಕು. ಇರ್ತೀರಾ? ಇಲ್ಲ ಬೆಳಗ್ಗೆ ನಾನು ಊರ್ಗ್ ಹೋಗ್ಬೇಕು, ನನ್ಗೆ ಅದು ಬೇಕು ಇದು ಬೇಕು, ಎಣ್ಣೆ ಬೀಡಿ ಯಾವ್ದು ಇಲ್ಲ. ಏನ್ ಮಾಡ್ತೀರಾ?
ಅವೆಲ್ಲ ಇತ್ತು, ಅದೇ ಅಲ್ಲಿತ್ತು.
ಇಲ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಡ್ರಿಂಕ್ಸ್ ಮಾಡೋರು, ಈ ತರ ಎಲ್ಲ ಕೂಲಿ ಮಾಡ್ಕೊಂಡು ಹೋಗಿ ಆ ಕಾಸಲ್ಲಿ ಗರಿ ಕಡೆ ಸಿಗ್ಯಾರಲ್ಲ, ಹಂಗಾಗಿ ದುಡ್ಡಿರೋದು, ಒಂದು ಪ್ಯಾಕೆಟ್ ಕುಡಿದು ಮನೆ ಕೇಳೋರು.
ಹಾ, ಏನ್ ತಾತ, ಏನ್ ಮಾಡ್ತೀರಾ? ಮನ್ಸು ಯಾವ ಕಡೆ ಕೇಳಿತದೆ? ಊರ್ ಕಡೆ ಕೇಳಿತದೆ, ಆಶ್ರಮದ ಕಡೆ ಕೇಳಿತದ?
ಕಾಲು
ಕಾಲು ವಾಸೆ ಆದ್ಮೇಲೆ ಹೋಯ್ತೀರಾ? ಹಂಗೆ ಒಟ್ನಲ್ಲಿ ಇರ್ಬೇಕನ್ನೋ ಉದ್ದೇಶ ಇಲ್ಲ, ರೆಡಿ ಮಾಡ್ಕೊಂಡು ಹೋಯ್ತೀನಿ ಅಂತ.
ಹೋಯ್ತೀನಿ,
ಹಾ, ಅದೇ ಏನೋ ಅಂತಾರ ಗೊತ್ತಾತ, ದೇವ್ರ ಅಷ್ಟಿಲ್ದೆ ಹೇಳಲ್ಲ. ದೇವ್ರು ಇಷ್ಟೆಲ್ಲ ಶಿಕ್ಷೆ ಕೊಟ್ರು ಮತ್ತೆ ನೀವು ಊರ್ಗ್ ಹೋಗ್ತೀನಿ ಅಂತ ಲೆಕ್ಕ ಹಾಕ್ರಿ.
ಏನು ಇಲ್ಲ.
ಹಾ, ಊರ್ಗೋಗಿ ಏನ್ ಮಾಡ್ತೀರಾ?
ಅಲ್ಲ, ಊರಿಗೆ ಹೋಗಿ ಏನ್ ಮಾಡ್ತೀರಾ ಅಂದೆ? ಹ, ಇಲ್ಲೇ ಐತಲ್ಲ, ಊಟ ಐತೆ, ಬಟ್ಟೆ ಐತೆ, ಮೆಡಿಸಿನ್ ಐತೆ, ಇನ್ನೇನ್ ಬೇಕು ಈ ವಯಸ್ಸಲ್ಲಿ?
ಪ್ರತಿಯೊಂದು ಕೊಡ್ತಾರೆ ನಿನಗೆ, ಏನಕ್ಕೂ ಬರ ಇಲ್ಲ. ನಿನ್ನ ಮನೇಲಿ ನಿನ್ ಮಗನೂ ಆ ತರ ನೋಡ್ಕೊಂತಿರಲ್ಲ, ಆ ತರ ನೋಡ್ಕೊಂತಾರೆ.
ಹಂಗೆ ನೋಡ್ಕೊಂತಾರೆ.
ಯಾವ್ದೋ ಜನ್ಮದ ಪುಣ್ಯ ಅನ್ಕೋಬೇಕು ನಾವ್ ಇದನ್ನೆಲ್ಲ,
ಓ, ಈಗ
ನೆಮ್ಮದಿ ಒಂದ್ ನಾನ್ ಕೊಡಕ್ಕಾಗಲ್ಲ ಯಜಮಾನ್ರೆ, ನೆಮ್ಮದಿ ನೀವೇ ತಂದ್ಕೋಬೇಕು.
ಆಯ್ತಾ? ಹಾ, ದೇವ್ರ ಸಮಾನವಾಗಿದ್ದಾರೆ ಅವರು. ನಾವೆಲ್ಲ ಮೊಬೈಲ್ ಅಲ್ಲಿ ನೋಡಿಲ್ಲಿ ಕರ್ಕೊಂಬಂದಿರೋದು.
ಒಟ್ನಲ್ಲಿ ನನ್ಗನ್ಸಿರೋದು ಅವ್ರಿಗೆ 50-50, ಇರಕ್ ಅರ್ಧ ಇಷ್ಟ, ಇರಕ್ ಅರ್ಧ ಇಷ್ಟ ಇಲ್ಲ.
ಇಲ್ಲ ಸರ್,
ಅಲ್ಲಿ ಯಾರು ನೋಡಲ್ಲ, ಏನು ಇಲ್ಲ, ಭಿಕಾರಿ ಆಗ್ಬಿಟ್ಟವ್ರೆ.
ಏನೂ ಇಲ್ಲ ಸರ್.
ಹಾ,
ಇಷ್ಟ ದಿನ ಅಂದ್ರೆ ಯಾರ್ದಾರ ಮನೆ ಹತ್ರ ಬಂದ್ರೆ ಒಂದ್ ಸ್ವಲ್ಪ ಸಾಂಬಾರಾದ್ರೂ ಕೊಡೋರು, ರೈಸ್ ಮಾಡ್ಕೊಳೋರು.
ಈಗ ಏನೂ ಇಲ್ಲ ಸರ್.
ಈಗ ಅಲ್ಲಿ ಏನು ಕೊಡಲ್ಲ ಯಾರು ತಗೊಂಡೋಗಿ. ಆಮೇಲೆ ಒಂದ್ ಕೈ ಬರಲ್ಲ, ಹೆಚ್ಚು ಲೋಟದಲ್ಲಿ ನೀರ್ ಕುಡಿಯಕ್ಕೂ ಆಗಲ್ಲ ಅವ್ರ ಕೈಲಿ, ಏನು ಆಗಲ್ಲ. ಹಂಗಾಗಿ ಇವಾಗ ನಾನು ಮೊನ್ನೆ ಎಲ್ಲ ಹೋಗಲ್ಲ ಅಂತಲೇ ಹೇಳಿದ್ದು. ಇವತ್ ಬೆಳಿಗ್ಗೆಯಿಂದ ಹೋಗ್ತೀನಿ ಅನ್ನೋದಕ್ಕೆ ನಾವು ಸ್ಟೇಷನ್ ಹತ್ರ ಹೋಗಿ ಎಲ್ಲ ಲೆಟರ್ ಮಾಡಿಸಿ ಕರ್ಕೊಂಡ್ ಬಂದಿರೋದು.
ಅದಕ್ಕೆ ನಾನು ಕೇಳ್ತಿರೋದು, ಬಲವಂತವಾಗಿ ನಾವ್ ಇಕ್ಕಳಕ್ ಇಷ್ಟ ಇಲ್ಲ ಅಣ್ಣ.
ಹಾ
ಈಗ ಹಸ್ವಿದೆ ಅಂದ್ರೆ ಊಟ ಕೊಡ್ಬೋದು, ಹೊಟ್ಟೆ ತುಂಬಿರೋರ್ಗೆ ಏನು ಕೊಡಕ್ಕಾಗಲ್ಲ.
ಹೌದು,
ಈಗ ಅರ್ಥ ಮಾಡ್ಕೊಳ್ಳಿ ಚೆನ್ನಾಗಿ, ಅರ್ಥ ಆಯ್ತಾ? ನಾನು ಇಲ್ಲಿ ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಇರ್ತೀನಿ ಅಂದ್ರೆ 100 ವರ್ಷ ಅವ್ರು ಚೆನ್ನಾಗಿರ್ಲಿ,
ಚೆನ್ನಾಗಿರ್ಬೋದು.
ಅದು ಅಷ್ಟೇ ಸರ್.
ಅರ್ಥ ಆಯ್ತಾ? ಈಗ ನಾಳೆ ಬೆಳಿಗ್ಗೆ ಶುರು ಮಾಡ್ಬಿಡ್ತಾರೆ. ಈಗ ಎಷ್ಟೋ ಜನ ಈಗ ಇಲ್ಲಿರೋ 120 ಜನದಲ್ಲಿ ಕೇಳಿದ್ರೆ ಒಂದ್ 30 ಜನ ನಂಗೆ ಹೋಗ್ಬೇಕಂತಾನೆ ಅನ್ನೋದು. ಯಾಕೆ ಹೇಳ್ರಿ? ಹೊರಗಡೆ ಪ್ರಪಂಚದಲ್ಲಿ ಮೇದ್ಬಿಟ್ಟಿರ್ತಾರೆ, ಅವ್ರಿಗೆ ಬೇಕಾದಂಗ ಬದುಕ್ಬಿಟ್ಟಿರ್ತಾರೆ, ಎಣ್ಣೆ, ಬೀಡಿ, ಸಿಗರೇಟು, ಇನ್ನೊಂದು ಮತ್ತೊಂದು ಅಂತ.
ಹಾ ಹಾ ಸಿಗರೇಟು.
ಸೊ ಇಲ್ಲಿ ಯಾವ್ದಕ್ಕೂ ಅವಕಾಶಗಳಿಲ್ದಾಗ ಯೋಗೇಶ್ ಕೆಟ್ಟವನ್ ಆಗ್ಬಿಡ್ತಾನೆ.
ಹಾ,
ಅರ್ಥ ಆಗ್ತಿದ್ಯಾ? ನಾವು ಬೀದಿಲ್ ಮಲ್ಗೋರ್ನ ಕರ್ಕೊಂಬರೋದು ಯಾವ ಉದ್ದೇಶಕ್ಕೆ ಹೇಳಿ? ಸಾಯ್ಬಾರ್ದು ಅನಾಥವಾಗಿ, ಊಟ ಇಲ್ಲದೆ ನರಳಬಾರ್ದು, ಎರಡೇ ಉದ್ದೇಶ, ಇನ್ನೇನು ಇಲ್ಲ.
ಸಾಯ್ಬಾರ್ದು, ಊಟ ಇಲ್ದಲೆ ನರಳಬಾರ್ದು.
ಅವ್ರಿಗೆ ಇಲ್ಲಿ ಕೂಡ ಹಾಕ್ಬೇಕು, ಇಲ್ಲಿ ಕೂರ್ಸ್ಕೊಂಡು ಊಟ ಕೊಡ್ಬೇಕು, ಯಾವ ಉದ್ದೇಶನೂ ಇಲ್ಲ. ಒಬ್ಬ ಮನುಷ್ಯ ಬೀದಿಲಿ ಊಟಕ್ಕೋಸ್ಕರ ಹಲಿಬಾರ್ದು ಅನ್ನೋ ಕಾರಣಕ್ಕೆ ಕರ್ಕೊಂಬರ್ತೀವಿ ನಾವು.
ಹಾ,
ಊಟ ಎಲ್ಲ ಕೊಟ್ಟರು ಕೂಡ ಅವ್ರಿಗೆ ಇನ್ನೂ ಬೇಕಾದಂತ ವಸ್ತುಗಳನ್ನ ನಾವು ಕೊಡೋದಕ್ಕಾಗೋದಿಲ್ಲ. ಈಗ ನಾನು ಇವ್ರಿಗೂ ಅಷ್ಟೇನೆ ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಇರೋ ಗಂಟ ನೋಡ್ಕೊಬೋದು.
ಅಷ್ಟೇ ಅಷ್ಟೇ ಸರ್.
ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೂ ನೀವೇ ಜವಾಬ್ದಾರಾಗಿರ್ತೀರಾ. ನಾವು ಫೋನ್ ಮಾಡೋದೇ ನಿಮ್ಗೆ, ಅರ್ಥ ಆಯ್ತಾ?
ನಾವೇ ಜವಾಬ್ದಾರಿ ಸರ್, ನಮಗೆ ಮಾಡಿ ಸರ್. ಹೌದು ಸರ್.
ಯಾಕಂದ್ರೆ ಅವ್ರ ಮಕ್ಳು ಯಾರೋ ಏನೋ ನನಗೆ ಗೊತ್ತಿಲ್ಲ, ನೀವು ಕರ್ಕೊಂಡ್ ಬಂದಿದ್ರ ನೀವ್ ಯಾರಂತ ಗೊತ್ತಿಲ್ಲ ಅಂದ್ರೆ ನಾನು ಆಶ್ರಯ ಕೊಡ್ತಾ ಇದ್ದೀನಿ.
ಇಲ್ಲ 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 ಸರ್. ಹೌದು ಸರ್, ಹೌದು sir.
ಅರ್ಥ ಆಯ್ತಾ ಸರ್? Thank you sir. ಇರ್ತೀರಲ್ಲ ತಾತ?
ನಾವೇನ್ ಬಂದ್ರೆ ನಾವಿದೀವಿ ಬಿಡಿ ಸರ್, ಅದ್ರ ಬಗ್ಗೆ ಏನ್ ತಲೆ ಕೆಡಿಸೋದು.
ನಾವಿದ್ದೀವಿ ಸರ್, ಏನು ಬೇಕಾದ್ರೂ ಇದು ಮಾಡಿ ಸರ್.
ನಾವ್ ಎಷ್ಟೊತ್ನ ಫೋನ್ ಮಾಡ್ರು ಬರ್ರಿ ಅಂದ್ರೆ ಬೇಕಾದ್ರೆ ಬರ್ತೀವಿ,
ಆ ಗಂಟೆಗೆ ಬರ್ತೀವಿ ಸರ್ ನಾವು.
ಹ್ಮ್ ಹ್ಮ್
ನಮ್ಗೆ ಯಾಕೆ ಆದ್ರೂ ಪರವಾಗಿಲ್ಲ. ನೀವು ಇಷ್ಟೊಂದು ಕ್ಷಮ ಬಿದ್ದು ಇಷ್ಟೊಂದೆಲ್ಲ ಸಾಕಿ ಇಷ್ಟೊಂದೆಲ್ಲ ಆಶ್ರಯ ಕೊಡ್ತಾ ಇದ್ರ ಅಂದ್ರೆ ನಾವ್ ಒಂದ್ ದಿವಸ ಬಂದು ಹೋಗಕ್ಕೆ ಏನ್ ಅದ ಅಬ್ಜೆಕ್ಷನ್ ಇಲ್ಲ.
ಹ್ಮ್ ಏನ್ ಅನ್ಸುತ್ತೆ ನಮ್ಮ ಆಶ್ರಮ ನೋಡಿ?
ಇಲ್ಲ ಸರ್, ಸಂತೋಷ ಆಯ್ತು ಸರ್.
ನಿಮ್ಮ ಆಶ್ರಮ ನೋಡಿ ದೇವ್ರ ಸಮಾನವಾಗಿದ್ದೀರ ಎಲ್ಲಾರ್ನು, ಒಂಥರ ದೇವ್ರಿದ್ದಂಗೆ.
Thank you, thank you sir. ಯಜಮಾನ್ರೆ ಆರಾಮಾಗಿರಿ, ಸರಿನಾ? ಊಟ, ತಿಂಡಿ, ಬಟ್ಟೆ ಎಲ್ಲ ಇರ್ತದೆ,
ಎಲ್ಲ ಕೊಡ್ತಾರೆ, ಎಲ್ಲ ಕಟಿಂಗ್ ಶೇವಿಂಗ್ ಎಲ್ಲ ಮಾಡಿಸಿ ಚೆನ್ನಾಗಿರ್ತೀಯ. ನಿನ್ ಊರಲ್ಲೂ ಯಾರು ಆ ತರ ನೋಡ್ಕೊಂತಿರ್ಲ, ಆ ತರ ನೋಡ್ಕೊಂತಾರೆ. ಹಾ,
ಸರಿನಾ?
ಅವ್ರಿಗೆ ಮಾತು ಎಲ್ಲ ಚೆನ್ನಾಗಿ ಬರೋದು. ಈಗ 3 ಜನ ಸ್ವಲ್ಪ ತೋರ್ತಾರೆ ಅಲ್ಲಿ
ಆಯ್ತು, ನೋಡೋಣ, ನಾವು ತೋರಿಸ್ತೀನಿ, ಆಸ್ಪತ್ರೆಗೆ ತೋರಿಸ್ತೀನಿ, ನೋಡೋಣ.
ಅವ್ರದ್ದೆಲ್ಲ ನೋಡಿಸ್ತಾರೆ ಬಿಡು.
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಇವ್ರು ಕರ್ಕೊಂಡ್ ಬಂದಿರೋರು ನಮ್ಮ ಊರಲ್ಲಿ ಇದ್ರು ಅಂತ ಹೇಳ್ತಾ ಇದ್ರೆ ಸರಿಯಾದ ಮಾಹಿತಿ ನಮಗೂ ಗೊತ್ತಿಲ್ಲ. ಸೊ ಯಾರಿಗಾದ್ರು ಇವ್ರ ಬಗ್ಗೆ ಮಾಹಿತಿ ಜಾಸ್ತಿ ಗೊತ್ತಿದ್ರೆ ಖಂಡಿತ ಕಾಲ್ ಮಾಡಿ ತಿಳಿಸ್ಬೋದು. ಜೊತೆಗೆ ಇವ್ರು ವಾರಸ್ದಾರರು, ಹೆಂಡತಿ ಅಥವಾ ಮಕ್ಕಳಿಗೆ ಒಂದೇ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಇವ್ರು ಒಳ್ಳೇದ್ ಮಾಡಿದಾರೋ ಕೆಟ್ಟದ್ ಮಾಡಿದಾರೋ ನನ್ಗೆ ಗೊತ್ತಿಲ್ಲ, ಬಟ್ ಆದ್ರೆ ಕೊನೆಗಾಲದಲ್ಲಿ ಕೈ ಹಿಡಿದು ನಡೆಸಬೇಕಾಗಿರೋದು ನಮ್ಮ ಕರ್ತವ್ಯ. ಒಂದು ಮಾನವೀಯತೆ ದೃಷ್ಟಿಯಿಂದ, ಒಂದು ಮನುಷ್ಯನಾಗಿ ಹುಟ್ಟಿರೋ ದೃಷ್ಟಿಯಿಂದ ನಿಮಗೆ ಮಗ ಆಗಿರೋರ್ಗೆ ಹೇಳ್ತಾ ಇದ್ದೀನಿ, ಸಾಧ್ಯವಾದ್ರೆ ಕೊನೆಗಾಲದಲ್ಲಿ ಕೈ ಹಿಡಿದು ನಡೆಸಿ. ಯಾಕಂದ್ರೆ ನಾವೇನೇ ಮಾಡಿದ್ರು ಭಗವಂತನ ಹತ್ರ ಲೆಕ್ಕ ಇರುತ್ತೆ. ಸೊ ನೀವು ಕೊನೆಗಾಲದಲ್ಲಿ ಇವ್ರನ್ನ ಖಂಡಿತವಾಗ್ಲೂ ಕೈ ಹಿಡಿದು ನಡೆಸಿದ್ರೆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವ್ರು ಒಳ್ಳೇದ್ ಮಾಡಿದಾರೋ ಕೆಟ್ಟದ್ ಮಾಡಿದಾರೋ ನನಗೆ ಗೊತ್ತಿಲ್ಲ, ಬಟ್ ಆದ್ರೆ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ, ಜೊತೆಗೆ ನೀವು ಕೂಡ ಜನಸ್ನೇಹಿ ಆಶ್ರಮಕ್ಕೆ ಭೇಟಿ ಕೊಡಿ, ನಿಮ್ಮ ಕೈಲಾದಂತ ಸಪೋರ್ಟ್ ಮಾಡಿ. ಪ್ರತಿಯೊಬ್ರು ನಿರಾಶ್ರಿತರು, ಅನಾಥರು ಅಥವಾ ನಿರ್ಗತಿಕರು ಯಾರಾದ್ರೂ ಬೀದಿಯಲ್ಲಿ ಮಲಗಿದ್ರೆ ಅಂತವ್ರಿಗೆ ಆಶ್ರಯ ಕೊಡೋಕೆ ಅಂತಾನೆ ಜನಸ್ನೇಹಿ ಸ್ವರ್ಗನ ನಾವು ಶುರು ಮಾಡಿರೋದು. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಯಾರೇ ಇರ್ಬೋದು, ಎಲ್ಲರೂ ಅನ್ಕೊಂತೀರಾ ಯೋಗೇಶ್ ಫೋನ್ ಮಾಡಿದ ತಕ್ಷಣ ಬರ್ತಾರೆ ಅಂತ. ಖಂಡಿತವಾಗ್ಲೂ ಫೋನ್ ಮಾಡಿದ ತಕ್ಷಣ ಬರೋದಕ್ಕಾಗೋದಿಲ್ಲ. ನೀವೇ ಇದೇ ರೀತಿ ಪೊಲೀಸ್ ಲೆಟರ್ನ ಮಾಡ್ಕೊಂಡು ಆರಾಮಾಗಿ ಕರ್ಕೊಂಬನ್ನಿ. ನೀವು ಎಷ್ಟು ಜನ ಕರ್ಕೊಂಬಂದ್ ಸೇರ್ಸಿದ್ರು ಕೂಡ ಖಂಡಿತವಾಗ್ಲೂ ನಾನು ಸೇರ್ಸ್ಕೊಂತೀನಿ. ಕೇವಲ ಅನಾಥರು ಮಾತ್ರ, ತಂದೆ ತಾಯಿನ ಅಥವಾ ಮಕ್ಕಳೇ ತಂದು ಸೇರಿಸ್ತೀರಾ ಅಂದ್ರೆ ನಮ್ಮಲ್ಲಿ ಅವಕಾಶ ಇಲ್ಲ. ನೋಡಿ, ಈಸಿ. ಈಗ ಸ್ಟೇಷನ್ಗೆ ಕರ್ಕೊಂಡೋಗಿ ಲೆಟರ್ ಮಾಡ್ಕೊಂಡು ಕರ್ಕೊಂಬರೋದು ಈಸಿ ಅಲ್ವಣ್ಣ?
ಹೌದು,
ಕರ್ಕೊಂಡ್ ಬರ್ಬೋದಲ್ವಾ? ಒಂದ್ ದಿವ್ಸ ಏನೋ ನಿಮ್ಗೆ ಕಷ್ಟ ಆಗ್ಬೋದು, ಬಟ್ ಇರೋ ಗಂಟ ಊಟ ತಿಂಡಿ ನೆಮ್ಮದಿಯಾಗಿರ್ತದಲ್ಲ ಅವ್ರಿಗೆ.
ನೆಮ್ಮದಿ ಇರುತ್ತೆ.
ಸೊ
2 ದಿವಸ ನಾವು ಕಷ್ಟ ಬಿದ್ದು ಇವತ್ತು ಅವ್ರ ನೆಮ್ಮದಿಗೆ ಒಂದು ನೆಮ್ಮದಿ ಸೇರ್ಸಿವಿ ಅಷ್ಟೇ. ಒಂದು
ಕರ್ನಾಟಕದ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಸೊ ಪೊಲೀಸ್ ಈಗ ಅನಾಥರನ್ನ ಹೆಂಗ್ ಕರ್ಕೊಂಡ್ ಬರೋದು ಅಂತ ಅದ್ರ ಬಗ್ಗೆ ಹೇಳಿ ಅಣ್ಣ.
ಸ್ಟೇಷನ್ ಹತ್ರ ಹೋಗಿ ಒಂದು ಲೆಟರ್ ಮಾಡಿಸ್ಕೊಂಡು ಕರ್ಕೊಂಬರ್ಬೋದು ಆರಾಮಾಗಿ.
ಹೌದು, ಗೊತ್ತಾಗಿಲ್ಲ ಅಂದ್ರೆ ಮಾಹಿತಿ ನಮಗೆ ಕೇಳ್ಬೋದು ಯಾವ ರೀತಿ ಲೆಟರ್ ಮಾಡಿಸ್ಬೇಕು ಅಂತ.
ಏನೋ
ಕರ್ಕೊಂಡ್ ಬಂದ್ರೆ ಈ ತರ ಹೆಲ್ಪ್ ಮಾಡ್ಬೋದು. ಈಗ ನೀವು ಹುಬ್ಳಿಗೆ ಬನ್ನಿ ಅಂದ್ರೆ ಅಥವಾ ಧಾರವಾಡಕ್ಕೆ ಬನ್ನಿ ಅಂದ್ರೆ ಅಥವಾ ಗುಲ್ಬರ್ಗಕ್ಕೆ ಬನ್ನಿ ಅಂದ್ರೆ ನಾನು ಹೋಗಕ್ಕಾಗಲ್ಲ.
ಆಗಲ್ಲ ಆಗಲ್ಲ,
ಯಾಕಂದ್ರೆ
ಎಲ್ಲ ಆಗಲ್ಲ ಸರ್.
ಎಲ್ಲ ಬಿಟ್ಟು ಇಷ್ಟೊಂದು ಇದೆಲ್ಲ ಬಿಟ್ಟು ಹೋಗಕ್ಕಾಗಲ್ಲ.
ಹೋಗಕ್ಕಲ್ಲ. ಆದ್ರೆ ಜನ ಇನ್ನೂ ಅದನ್ನ ಅರ್ಥ ಮಾಡ್ಕೊಳಕ್ ರೆಡಿ ಇಲ್ಲ.
ಹಂಗಾಗಿ
ಬೆಳಗ್ಗೆ 100 ಫೋನ್ ಮಾಡ್ತಾರೆ, ಅಲ್ಲಿ ಬಿದ್ದವ್ರು ಇಲ್ಲಿ ಬಿದ್ದವ್ರು ಅಲ್ಲಿ ಬಿದ್ದವ್ರು, ಕರ್ಕೊ ಬನ್ನಿ ನೀವು.
ಅದೇ ಅದನ್ನೇ ಈಗ ನೀವು ಇಷ್ಟೊಂದು ಜನ ಸಾಕ್ಬೇಕಾದ್ರೆ ನಾವೊಂದ್ ಸ್ವಲ್ಪ ಒಂಚೂರು ನಮ್ದೊಂದ್ ಚೂರು ಸಹಾಯ ಮಾಡಿ ಏನೋ ಒಂದ್ ಸ್ವಲ್ಪ ಕಾರ್ ಬಾಡಿಗೆ ಮಾಡ್ಕೊಂಡು ಕರ್ಕೊಂಬಂದ್ಬಿಟ್ರೆ ನಮ್ದು ಒಂಚೂರು ಸೇರ್ಕೊಳತ್ತೆ, ಅದ್ರಲ್ಲಿ ಮಾಡ್ಬೋದಲ್ಲ ಆ ಥರ.
ಹಾ, ಹೌದು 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 ಹೌದು, ಖಂಡಿತ ಮಾಡ್ಬೋದು.
ಅದೇ.
ಎಲ್ರಿಗೂ ಇದೊಂದು ಮಾಹಿತಿ ಎಲ್ರಿಗೂ ತಿಳಿಲಿ. ಸುಮ್ಮನೆ ಫೋನ್ ಮಾಡಿ ಅಲ್ಲಿ ಆಶ್ರಮ ಮಾಡೋರೆ ಅಂದ್ಬಿಟ್ಟು ಏನೋ ಫೋನ್ ಮಾಡಿ ಸುಮ್ಮನೆ ಮೊಬೈಲಲ್ಲಿ ಕರೆನ್ಸಿ ಇದೆ ಅಂತನೋ ಡೇಟಾ ಇದೆ ಅಂತನೋ ಕಮೆಂಟ್ ಹಾಕೋದು, ಅಥವಾ ಮೊಬೈಲಲ್ಲಿ ಕರೆನ್ಸಿ ಇದೆ ಅಂತನೋ ಫೋನ್ ಮಾಡ್ಬಿಟ್ಟು ಅಲ್ಲಿ ಬಿದ್ದವ್ರು ಇಲ್ಲಿ ಬಿದ್ದವ್ರು ಅನ್ನೋದಲ್ಲ. ಮನುಷ್ಯರಾಗಿ ಹುಟ್ಟಿದ್ಮೇಲೆ ಮನುಷ್ಯನಿಗೆ ಸಹಾಯ ಮಾಡ್ಬೇಕಾರೋದು ಮನುಷ್ಯರ ದೊಡ್ಡ ಗುಣ ಅದು. ಯಾಕಂದ್ರೆ ನೀವು ಸಹಾಯ ಮಾಡಿ, ಯೋಗೇಶ್ ಒಬ್ಬನೇ ಸಹಾಯ ಮಾಡಿದ್ರೆ ಆಗಲ್ಲ. ನೀವು ಅಂತ ವ್ಯಕ್ತಿಗಳು ಕಂಡಾಗ ನನ್ನ ಹತ್ರದ ಪೊಲೀಸ್ ಸ್ಟೇಷನ್ಗಳಿಗೆ ಮಾಹಿತಿ ಕೊಟ್ಟು ಈ ತರ ಲೆಟರ್ ಮಾಡ್ಕೊಡ್ತಾರೆ. ಅಥವಾ ಗೊತ್ತಾಗ್ಲಿಲ್ಲ ಅಂದ್ರೆ ನಾವು ಫಾರ್ಮೇಟ್ ಲೆಟರ್ನ ಕಳಿಸ್ಕೊಡ್ತೀವಿ. ಅದೇ ರೀತಿ ಲೆಟರ್ನ ಮಾಡ್ಕೊಂಡು ಒಂದ್ ದಿವಸ ನೀವು ಅಲ್ಲೆಲ್ಲೋ ಬೀಡಿ ಸಿಗರೇಟು ಎಣ್ಣೆ ಹೊಡೆದು ಪಾರ್ಟಿ ಮಾಡಿ ಖರ್ಚು ಮಾಡೋದೆಲ್ಲೋ 1,000 2,000 ದುಡ್ಡನ್ನ ಇಂಥವ್ರಿಗಾಗಿ ಒಂದು ಬಾಡಿಗೆ ಆಟೋ ಮಾಡಿ ಕಳ್ಸಿಕೊಟ್ರು ಕೂಡ ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ರು ಕೂಡ ಆ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಇಡೀ ಕರ್ನಾಟಕವನ್ನ ಸ್ವಚ್ಛ ಮಾಡ್ತೀನಿ ಅಥವಾ ಉದ್ಧಾರ ಮಾಡ್ತೀನಿ ಅಂದ್ರೆ ಅದು ನನ್ನ ಕೈಲಿ ಸಾಧ್ಯ ಇಲ್ಲ. ಬಟ್ ಆದ್ರೆ ನನ್ನ ಅಕ್ಕಪಕ್ಕ ಇರ್ತಕ್ಕಂಥ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗ್ಲೂ ಸಹಾಯ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ಇರ್ತೀರಾ? ಆಯ್ತು, thank you sir. ಇಲ್ಲಿ ಬಂದಿದ್ದಕ್ಕೆ ದೇವ್ರು ಒಳ್ಳೇದ್ ಮಾಡ್ಲಿ ಎಲ್ರಿಗೂ. Thank you, thank you.